ಸತ್ಸಂಗ ಪ್ರಾರಂಭ ಆಗುತ್ತೆ. ಇವತ್ತಿನ ಸತ್ಸಂಗದಲ್ಲಿ ಕರ್ಮದ ಬಗ್ಗೆ ನಾವು ತಿಳಿಯೋಣ. ಕರ್ಮ ಅಂದ್ರೆ ಯಾವುದು, ಕರ್ಮದಲ್ಲಿ ಎಷ್ಟು ವಿಧ, ಕರ್ಮದ ಬಗ್ಗೆ ಗುರುನಾಥರ ವಿವರಣೆ ಏನು, ಇದ್ರ ಬಗ್ಗೆ ನಾವು ಇವತ್ತಿನ ಸತ್ಸಂಗದಲ್ಲಿ ತಿಳಿಯೋಣ. ಗುರುನಾಥರ ಬಳಿಗೆ ಸಾವಿರಾರು ಜನ ಬರ್ತಾ ಇದ್ರು. ತಮ್ಮದೇ ಆಗಿರ್ತಕ್ಕಂಥ ಲೌಕಿಕ ಕಷ್ಟವನ್ನ ಇಟ್ಟು ಅದರ ಪರಿಹಾರಾರ್ಥವಾಗಿ ಗುರುಗಳ ದರ್ಶನಕ್ಕೆ ಬರ್ತಾ ಇದ್ರು. ಗುರುಗಳು ಎಷ್ಟೇ ಜನ ಬಂದ್ರು ಕೂಡ ಅವರೆಲ್ಲರ ತೊಂದರೆಗಳಿಗೆ, ತಾಪತ್ರೆಗಳಿಗೆ ಕಾರಣ ಏನು ಅನ್ನೋದರನ್ನ ತಿಳಿಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಕೂಡ ತಿಳಿಸ್ತಾ ಇದ್ರು. ಗುರುನಾಥರ ನೇರವಾದ ನಡೆನುಡಿ ಕೆಲವೊಮ್ಮೆ ಎಲ್ಲರನ್ನ ದಂಗು ಬಡಿಸ್ತಾ ಇತ್ತು. ಕೆಲವರು ತಮ್ಮ ತಪ್ಪಿನ ಅಥವಾ ಕರ್ಮದ ಬಗ್ಗೆ ಪಶ್ಚಾತ್ತಾಪವನ್ನ ಪಡ್ಕೋತಾ ಇದ್ರು. ಅಯ್ಯೋ, ನಾನು ಮಾಡಬಾರ್ದಾಗಿತ್ತಲ್ಲ ಇಂಥ ತಪ್ಪನ್ನ, ನಾನು ಮಾಡ್ಬಿಟ್ನಲ್ಲ, ಗುರುಗಳು ನನ್ನ ತಪ್ಪನ್ನ ನೆನಪಿಸಿದ್ರಲ್ಲ ಅಂತೇಳಿ ಎಷ್ಟೋ ಜನ ಪಶ್ಚಾತ್ತಾಪ ಪಡ್ಕೋತಿದ್ರು. ಇನ್ನೆಷ್ಟೋ ಜನ ಆ ಸತ್ಯವನ್ನ ಅರ್ಗಿಸ್ಕೊಳ್ಳಿಕ್ ಆಗದೆ ಅಲ್ಲಿಂದ ಎದ್ದೋಗ್ತಾ ಇದ್ರು. ಇನ್ನೆಷ್ಟೋ ಜನ, ಇನ್ನೂ ಸ್ವಲ್ಪ ಜನ ಈ ಸಂಗತಿಗಳು ನಮ್ಗೆ ತಿಳಿದೇ ಇಲ್ವಲ್ಲ ಅಂತೇಳಿ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ರು. ಹಿಂಗೆ ಇರುವಂತಹ ದಿನಮಾನಗಳಲ್ಲಿ ಒಮ್ಮೆ ಗುರುಬಂಧುಗಳು ಒಬ್ರು ತಮ್ಮ ಗೆಳೆಯರ ಜೊತೆಗೆ ನಮ್ಮ ಸಕರಾಯಪಟ್ಟಣದ ಗುರು ನಿವಾಸಕ್ಕೆ ಬರ್ತಾರೆ. ಅವರು ಗುರುನಾಥರ ಬಳಿಗೆ ಬಂದು ಹೇಳ್ತಾರೆ, ಗುರುಗಳೇ, ಈ ನನ್ನ ಗೆಳೆಯ ನಡೆಸ್ತಾ ಇರ್ತಕ್ಕಂಥ ವ್ಯಾಪಾರ ಯಾವುದೂ ಕೂಡ ಕೈ ಎತ್ತುತ್ತಾ ಇಲ್ಲ, ಯಾವ ಉದ್ಯೋಗವನ್ನ ಮಾಡಿದ್ರು ಕೂಡ ಅದು ಫಲಕಾರಿಯಾಗ್ತಾ ಇಲ್ಲ. ಆತ ಶಾಸ್ತ್ರವನ್ನ ಕೇಳ್ದ, ಹಲವಾರು ದೇವಸ್ಥಾನಗಳಿಗೆ ಹೋದ, ಹೋಮವನ್ನ ಮಾಡಿಸ್ತಾ, ಹವನವನ್ನ ಮಾಡಿಸ್ತಾ, ಯಜ್ಞ ಯಾಗಾದಿಗಳು ಎಲ್ಲವನ್ನ ಮಾಡಿಸಿದ್ರು ಕೂಡ ಏನು ಮಾಡಿದ್ರು ಕೂಡ ಉಪಯೋಗ ಆಗ್ತಾ ಇಲ್ಲ. ತೀರ್ಥಕ್ಷೇತ್ರಗಳಿಗೆ ಹೋಗ್ ಬಂದ, ಏನು ಮಾಡಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ತಾವೇ ಪರಿಹಾರವನ್ನ ಸೂಚಿಸಿ ಕಾಪಾಡಬೇಕು ಅಂತ ಗುರುಬಂಧು ಒಬ್ರು ಗೆಳೆಯನ ಪರವಾಗಿ ಪ್ರಾರ್ಥನೆ ಮಾಡ್ಕೋತಾರೆ. ಎಲ್ಲವನ್ನ ಚಿಕ್ಕ ಮಗುವಿನಂತೆ ಆಲಿಸಿದ ಗುರುನಾಥರು ಮರುಕ್ಷಣದಲ್ಲೇ ಹೇಳ್ತಾರೆ, ಯಾರಾದ್ರೂ ಏನನ್ನಾದ್ರೂ ತಿಂದಲ್ಲಿ ಅದನ್ನ ಅವರೇ ಮಲಮೂತ್ರಗಳಾಗಿ ಹೊರಗಡೆ ಹಾಕಬೇಕೇ ವಿನಃ ನೀವು ಮಾಡಕ್ಕಾಗತ್ತಾ ಸರ್?
ಅಂದ್ರೆ ಯಾರೇ ಏನೇ ತಿಂದ್ರು ಕೂಡ ಯಾರು ತಿಂತಾರೆ ಅದನ್ನ ಅವರೇ ಅರ್ಗಿಸ್ಕೋಬೇಕು, ಅವರೇ ಜೀರ್ಣ ಮಾಡ್ಕೋಬೇಕು, ಅದನ್ನ ಬೇರೆ ಯಾರು ಕೂಡ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ ಸಾರ್ ಅಂತಾರಂತೆ ಗುರುನಾಥರು. ಗುರುನಾಥರ ಮಾತೇ ಹಾಗೆ, ಕೇಳಿದವರನ್ನ ಗರಬಡದ್ರಂತೆ ಮಾಡ್ಬಿಡ್ತಾ ಇತ್ತು. ಗುರುನಾಥರ ಪ್ರವಾಹ ಅಡೆತಡೆ ಇಲ್ಲದೆ ಮುಂದುವರಿದಿತ್ತು. ಗುರುನಾಥರು ಮಾತನ್ನ ಮುಂದುವರಿಸಿ ಹೇಳ್ತಾರೆ, ನೋಡಿ ಸಾರ್, ಈ ನಿಮ್ಮ ಗೆಳೆಯ ತಮ್ಮ ಹಿಂದಿನ ಬಿಸ್ನೆಸ್ ಪಾರ್ಟ್ನರ್ಗೆ 15 ಲಕ್ಷ ರೂಪಾಯಿ ನಾಮ ಹಾಕಿದ್ದಾನೆ. ಇವರ ಹಿಂದಿನ ಪಾರ್ಟ್ನರು ಆ ಬ್ಯಾಂಕ್ ಸಾಲವನ್ನ ತೀರಿಸ್ಲಿಕ್ಕೆ ತಮ್ಮ ಮನೆಯನ್ನೇ ಅಡವನ್ನ ಇಡುವಂತಾಗಿದೆ. ಇವರ ಮಿತ್ರ ದ್ರೋಹದ ಫಲವಾಗಿ ಅವರು ಇಲ್ಲಿ ಹಿಂಸೆಯನ್ನ ಅನುಭವಿಸುತ್ತಾ ಇದ್ದಾರೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಇವ್ರು ಹೆಂಗ್ ಉದ್ಧಾರ ಆಗ್ತಾರೆ ಸರ್ ಅಂತ ಗುರುಗಳು ಪಟ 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 ಅಂತ ಹೇಳ್ತಾರಂತೆ. ಗುರುಗಳ ಮಾತನ್ನ ಆಲಿಸಿದ ಗುರು ಬಂಧುವಿನ ಗೆಳೆಯರಿಗೆ ತಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡ್ತಾ, ನನ್ನಿಂದ ದೊಡ್ಡ ತಪ್ಪಾಗಿದೆ ಗುರುಗಳೇ, ನನ್ನಿಂದ ದೊಡ್ಡ ತಪ್ಪಾಗೋಗಿದೆ, ದಯವಿಟ್ಟು ಇದಕ್ಕೆ ಈ ದುಷ್ಕರ್ಮಕ್ಕೆ ಪರಿಹಾರವನ್ನ ಸೂಚಿಸ್ರಿ ಅಂತೇಳಿ ಗುರುಗಳ ಹತ್ರ ಕೇಳ್ಕೊಂಡಾಗ, ಅಂಗಲಾಚಿದಾಗ ಗುರುಗಳು ಹೇಳ್ತಾರೆ, ನೀವು ನಿಮ್ಮ ಹಿಂದಿನ ಪಾರ್ಟ್ನರ್ ಅವರ ಬಳಿಗೆ ಹೋಗಿ ಎಲ್ಲ ವಿಚಾರವನ್ನ ತಿಳಿಸಿ ಅವರನ್ನ ಸಮಾಧಾನ ಪಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಿ, ಅವರಿಗೆ ಸಮಾಧಾನ ಆದಲ್ಲಿ ಮಾತ್ರ ನಿಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ಗುರುಗಳು ನೇರವಾಗಿ ತಿಳಿಸಿ ಕಳಿಸ್ತಾರಂತೆ. ಗುರುನಾಥರ ಮಾತಿನಲ್ಲಿ ಸಂಶಯಕ್ಕೆ ಅವಕಾಶವೇ ಇರ್ತಾ ಇರ್ಲಿಲ್ಲ. ಗುರುನಾಥರ ಇಹಲೋಕದ ವ್ಯಾಪಾರವೆಲ್ಲ ಸಾರ್ವಜನಿಕವೇ ಆಗಿರ್ತಾ ಇತ್ತು. ಯಾವ ಗುಟ್ಟು ಕೂಡ, ಯಾವ ಗೌಪ್ಯ, ಯಾವ ರಹಸ್ಯವೂ ಕೂಡ ಅಲ್ಲಿರ್ತಾ ಇರ್ಲಿಲ್ಲ. ಎಲ್ಲ ಘಟನೆಯನ್ನ ಗಮನಿಸಿದಂತ ಅಲ್ಲಿದ್ದಂತ ಒಬ್ಬ ಗುರು ಬಂದು ಒಬ್ರು ಗುರುನಾಥರನ್ನ ಕುರಿತು ಕೇಳ್ತಾರೆ, ಗುರುಗಳೇ ಹಂಗಾದ್ರೆ ಕರ್ಮ ಅಂದ್ರೇನು ಅಂತೇಳಿ ದಯವಿಟ್ಟು ವಿವರಣೆಯನ್ನ ಕೊಡಿ ಅಂತೇಳಿ ಒಬ್ಬ ಗುರು ಬಂದು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಗುರುಗಳು ಹೇಳ್ತಾರೆ, ನೋಡಿ ಸಾರ್, ಪ್ರತಿಯೊಂದು ಜೀವಿಯು ಹುಟ್ಟಿದಂದಿನಿಂದ ತನ್ನ ಅಂತ್ಯದವರೆಗೆ ಒಂದಲ್ಲ ಒಂದ ಕರ್ಮವನ್ನ ಮಾಡ್ತಲೇ ಇರ್ತದೆ. ಊಟ ಮಾಡೋದು, ಉಸಿರಾಡೋದು, ನಿದ್ರೆ ಮಾಡೋದು, ಹಿಂಗೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದ್ರೂ ಕೆಲಸವನ್ನ ಮಾಡ್ತಲೇ ಇರ್ತದೆ. ಕರ್ಮ ಅನ್ನುವಂಥದ್ದು ಈ ಮೂಲಕ ನಡೀತಲೇ ಇರ್ತದೆ. ಕರ್ಮ ಅಂದ್ರೆ ಕೆಲಸದಲ್ಲಿ ತೊಡಗಿಕೊಳ್ಳೋದು ಅಂತ ಅರ್ಥ. ಅಂದ್ರೆ ನಾವು ಏನನ್ನೆಲ್ಲ ಕೆಲಸ ಮಾಡ್ತಾವಿಯೋ ಆ ಸಕಲ ಕರ್ಮಗಳನ್ನ ಹಾಗೂ ಕರ್ಮ ಫಲವನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಮಾಡಿದಾಗ ಆ ಕರ್ಮಗಳು ನಮ್ಮನ್ನ ಬಾಧಿಸ್ಲಿಕ್ಕಿಲ್ಲ, ಬಾಧಿಸ್ಲಾರವು. ಇದನ್ನೇ ಮಹಾತ್ಮರು ಪರಮಾರ್ಥ ಅಂತೇಳಿ ಕರೀತಾರೆ. ಇದರಂತೆ ನಾವು ಯಾವುದಾದ್ರೂ ಉದ್ದೇಶಕ್ಕೋಸ್ಕರ ಅಥವಾ ಪ್ರತಿಫಲವನ್ನ ಪಡಿಬೇಕು ಅಂತೇಳಿ ಕೆಲಸವನ್ನ ಮಾಡಿದ್ದೇ ಆದ್ರೆ ಈ ಕರ್ಮಗಳು ಪ್ರಪಂಚವೆಂದು ಕರೆಯುತ್ತಾರೆ. ಅಂದ್ರೆ ಈ ಕರ್ಮಗಳನ್ನ ಯಾವ ಪ್ರತಿಫಲವನ್ನ ನಾವು ಬಯಸಿ ಯಾವುದೋ ಒಂದು ಸೀಮಿತವಾಗಿರ್ತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ನಾವೇನಾದ್ರೂ ಕರ್ಮಗಳನ್ನ ಮಾಡಿದ್ರೆ ಅದನ್ನ ಲೌಕಿಕ ಅಥವಾ ಪ್ರಪಂಚವೆಂದು ಕರೀತಾರೆ. ಇಂತಹ ಪ್ರಾಪಂಚಿಕ ಕರ್ಮಗಳಿಂದ ಬೇರೆ ಜೀವಿಗಳು ಸಂತಸ ಪಟ್ಟಲ್ಲಿ ಅದನ್ನ ಪುಣ್ಯ ಅಂತಲೂ, ಬೇರೆ ಜೀವಿಗಳು ಹಿಂಸೆಯನ್ನ ಏನಾದ್ರೂ ಈ ನಾವು ಮಾಡುವಂತ ಕರ್ಮದಿಂದ ಅನುಭವಿಸುವಂತಾದಲ್ಲಿ ಅದನ್ನ ಪಾಪ ಅಂತಲೂ ಕರೀತಾರೆ. ಇಂತಹ ಯಾವುದೇ ಕರ್ಮ ಫಲವಾದರೂ ಕೂಡ ಜೀವಿಗೆ ಮುಕ್ತತೆಯನ್ನ ಪಡಿಲಿಕ್ಕೆ, ಮುಕ್ತತೆ ಅಂದ್ರೆ ಭವಬಂಧನದಿಂದ ಪಾರಾಗುವಲ್ಲಿ ಕಂಟಕವಾಗಿ ಪರಿಣಮಿಸುತ್ತೆ, ಕಂಟಕವಾಗಿ ಪರಿಣಮಿಸುತ್ತೆ. ಪಾಪದಿಂದ ನರಕ ಪ್ರಾಪ್ತಿ ಆಗ್ತದೆ ಹೊರತು ಹುಟ್ಟು ಸಾವಿನಿಂದ ಪಾರಾಗ್ಲಿಕ್ಕೆ ಆಗೋದಿಲ್ಲ ಅಂತ ಗುರುಗಳು ಹೇಳ್ತಾರೆ. ಮತ್ತೆ ಮಾತನ್ನ ಮುಂದುವರಿಸಿ ಗುರುಗಳು ಹೇಳ್ತಾರೆ, ಇಂತಹ ಕರ್ಮಗಳನ್ನ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತೇಳಿ ನಾವು ಭಾಗ ಮಾಡ್ತೇವೆ. ಅಂದ್ರೆ ಸಂಚಿತ ಕರ್ಮ ಅಂದ್ರೆ ಹಿಂದೆ ಕೂಡಿಟ್ಟಿಕೊಂಡಿರ್ತಕ್ಕಂಥ ಪುಣ್ಯ ಗಂಟು, ಅದು ಸಂಚಿತ ಕರ್ಮ. ಪ್ರಾರಬ್ಧ ಕರ್ಮ ಅಂದ್ರೆ ಏನನ್ನ ಪಡ್ಕೊಂಡು ಬಂದಿರ್ತವೆಯೋ ಅದನ್ನ ಅನುಭವಿಸ್ತೇ ಏನಿದ್ದೀವಲ್ಲ ಪ್ರಾರಬ್ಧ, ಅದನ್ನ ಪ್ರಾರಬ್ಧ ಕರ್ಮ ಅಂದ್ರು. ಆಗಾಮಿ ಕರ್ಮ ಅಂದ್ರೆ ಇವತ್ತು ಮತ್ತು ಮುಂದೆ ಮಾಡ್ತಕ್ಕಂಥ ಕೆಲಸದಿಂದ ದೊರೀಬಹುದಾದಂತ ಫಲ ಅಥವಾ ಮುಂದಿನ ಜನ್ಮಕ್ಕೆ ಕಾರಣವಾಗುವಂತ ಕರ್ಮ ಫಲವನ್ನ ಆಗಾಮಿ ಕರ್ಮ ಫಲ ಅಂದ್ರು. ಈ ರೀತಿ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಈ ಕರ್ಮಗಳೇ ಜೀವಿಯ ಇನ್ನೊಂದು ಹುಟ್ಟು ಮತ್ತು ಸಾವಿಗೆ ಕಾರಣೀಭೂತ ಆಗಿರುತ್ತೆ ಅಂತೇಳಿ ಗುರುಗಳು ವಿವರಣೆಯನ್ನ ಕೊಡ್ತಾರೆ. ಗುರುಗಳು ಮತ್ತೆ ಮಾತನ್ನ ಮುಂದುವರಿಸ್ತಾ ಹೇಳ್ತಾರೆ, ನಾವ್ ಯಾವಾಗ್ಲೂ ವರ್ತಮಾನದಲ್ಲಿರ್ಬೇಕು ಸಾರ್. ಹಿಂದೆ ಈಗಾಗ್ಲೇ ಆಗೋಗಿರುತ್ತೆ, ಅದನ್ನ ನಾವು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ. ಅಥವಾ ಮುಂದೆ ನಡಿಬೇಕಾಗಿರ್ತಕ್ಕಂಥದ್ದನ್ನ ಇವತ್ತೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ, ಇವತ್ತಿನ ದಿನವನ್ನ ನಾವು ವ್ಯರ್ಥ ಮಾಡ್ಕೋತೀವಿ. ಹಂಗಾಗಿ ವರ್ತಮಾನದಲ್ಲಿರ್ಬೇಕು. ವರ್ತಮಾನದಲ್ಲಿ ನಾವು ಯೋಚನೆಯನ್ನ ವಿವೇಚನೆಯಿಂದ ಸತ್ಯ ಸತ್ಯತೆಯನ್ನ ವಿವೇಚನೆಯನ್ನ ಮಾಡ್ಕೊಂಡು ನಾವು ಕಾರ್ಯವನ್ನ ಮಾಡಿದ್ದೇ ಆದ್ರೆ ಸಾಧನೆ ಸುಲಭ ಆಗತ್ತೆ ಸಾರ್. ಸತ್ಸಂಗದಿಂದ, ಸದ್ವಿಚಾರದಿಂದ, ಸನ್ಮಾರ್ಗದಿಂದ ನಡೀತಾ ಗುರುತತ್ವದ ವಿಚಾರವನ್ನ ಮನನ ಮಾಡ್ಕೊಳ್ತಾ ನಡೀತಕ್ಕಂಥವನಿಗೆ ಸದ್ಗುರು ದೊರೀತಕ್ಕಂಥದ್ದೇನು ಕಷ್ಟ ಅಲ್ಲ ಸಾರ್, ದುರ್ಬಲ ಅಲ್ಲ ಸಾರ್. ಆ ಸದ್ಗುರು ದೊರೆತ ನಂತರ ಅವನು ಹೇಳ್ದಂತ ನಡ್ಕೊಂಡ್ರೆ ಸಾಕು, ಅವನು ಸುಲಭವಾಗಿ ಗುರು ತಲುಪಿಡ್ತಾನೆ, ಗುರಿಯನ್ನ ತಲುಪಿ ಬಿಡ್ತಾನೆ. ಯಾವ ರೀತಿ ಅಂದ್ರೆ, ಒಮ್ಮೆ ಸದ್ಗುರು ದೊರೆತರೆ ಶಿಷ್ಯನ ಕರ್ಮಗಳೆಲ್ಲವೂ ಕೂಡ ಸೂರ್ಯ ಕಾಂತಿಗೆ ಕರಗ್ತಕ್ಕಂಥ ಮಂಜಿನಂತೆ ಕರಗೋಗುತ್ತೆ. ಇದನ್ನೆಲ್ಲ ಸಾಧಿಸಬೇಕು ಅನ್ನುವಂತ ಸಾಧಕ ಮೊದಲು ತನ್ನ ಮನಸ್ಸನ್ನ ನಿಯಂತ್ರಣ ಮಾಡ್ಲಿಕ್ಕೆ ಕಲಿಬೇಕು. ಮನಸ್ಸನ್ನ ನಿಯಂತ್ರಣ ಮಾಡಿಕೊಂಡು ಆ ವಿಷಯಾಸಕ್ತಿ ಏನಿದೆ ಆ ವಿಷಯಾಸಕ್ತಿಗೆ ಮುಳುಗದಂತೆ, ಈ ಅಮೂಲ್ಯವಾಗಿರ್ತಕ್ಕಂಥ ಈ ಮಾನವ ಜನ್ಮ ವ್ಯರ್ಥ ಆಗದಂತೆ ಗುರುವಿನ ಪಾದಕ್ಕೆ ತನ್ನನ್ನ ತಾನು ಅರ್ಪಿಸ್ಕೊಂಡ್ರೆ ಸುಲಭ ಆಗತ್ತೆ, ಮೋಕ್ಷ ಅನ್ನುವಂಥದ್ದು ಸುಲಭ ಆಗತ್ತೆ, ಬ್ರಹ್ಮಜ್ಞಾನ ಅನ್ನುವಂಥದ್ದು ಸಿಗುತ್ತೆ ಅಂತ ಗುರುಗಳೇ ಹೇಳ್ತಾ ಇದ್ರು.
ಅದಾದ್ಮೇಲೆ ಗುರುಗಳು ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಕಾಲದಲ್ಲಿ ನಡೆದಂತ ಒಂದು ಘಟನೆಯನ್ನ ಕರ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆಯನ್ನಾಗಿ ಕೊಡ್ತಾರೆ. ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಶೃಂಗೇರಿ ಪೀಠದಲ್ಲಿ ಪೀಠಸ್ಥರಾಗಿದ್ದಂತ ಕಾಲಘಟ್ಟದಲ್ಲಿ ಒಮ್ಮೆ 40ರಿಂದ 50 ಮಂದಿ ರೈತಾಪಿ ಜನಗಳು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳನ್ನ ಕಾಣುವ ಸಲುವಾಗಿ ಶೃಂಗೇರಿಗೆ ಬಂದಿರ್ತಾರೆ. ಅಷ್ಟೊಂದು ಮಂದಿ ರೈತರು ಒಟ್ಟಿಗೆ ಬಂದಿರತಕ್ಕಂಥದನ್ನ ಕಂಡಂತ ಜಗದ್ಗುರುಗಳಿಗೆ ಆನಂದ ಆಗತ್ತೆ. ಅವರ ಯೋಗಕ್ಷೇಮವನ್ನ ವಿಚಾರಣೆಯನ್ನ ಮಾಡಿ ಫಲಮಂತ್ರಾಕ್ಷತೆಯನ್ನ ಕೊಟ್ಟು ಆಶೀರ್ವಾದವನ್ನ ಮಾಡಿದ ನಂತರ ಗುರುಗಳು ಕೇಳ್ತಾರೆ, ನಮ್ಮಲ್ಲಿ ಏನಾದ್ರೂ ಕೇಳ್ತಕ್ಕಂಥದ್ದಿದೆಯೇ ಅಂತೇಳಿ ಅವರನ್ನ ರೈತರನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಆ ರೈತರ ಮುಖ್ಯಸ್ಥ ಒಬ್ಬ ಎದ್ದು ನಿಂತು ಹೇಳ್ತಾರೆ, ಸ್ವಾಮಿ, ನಾವು ಏನು ಮಾಡಿದ್ರು ಕೂಡ ಯಾವುದೇ ಕಷ್ಟ ಸುಖ ಎದುರಿಸುವಂತ ಆದ್ರೂ ಕೂಡ ಎಲ್ಲ ಅವರವರ ಕರ್ಮ ಅಂತಾರಲ್ಲ, ಹಾಗಾದ್ರೆ ಈ ಕರ್ಮ ಅಂದ್ರೇನು ನಮಗೆ ಸುಲಭವಾಗಿ ತಿಳಿಯುವಂತೆ ವಿವರಣೆ ಕೊಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೋತಾನೆ. ಅದನ್ನ ಕೇಳಿದಂತ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಮುಗುಳ್ನಕ್ಕು ತಮ್ಮ ಪಕ್ಕದಲ್ಲೇ ಇದ್ದಂತ ತಮ್ಮ ಪರಿಚಾರಕರನ್ನ ಕರೆದು ಒಂದು ಮರದ ದಿಮ್ಮಿಯನ್ನ ಮತ್ತು ಒಂದು ಸುತ್ತಿಗೆಯನ್ನ ತರ್ಲಿಕ್ಕೆ, ಅದರ ಜೊತೆಗೆ ಎರಡೆರಡು ಕಬ್ಬಿಣದ ಮೊಳೆಗಳನ್ನ ತರ್ಲಿಕ್ಕೆ ಹೇಳ್ತಾರೆ. ಅದೇ ರೀತಿಯಲ್ಲಿ ಗುರುಗಳ ಪರಿಚಾರಕರು ಒಂದು ಮರದ ದಿಮ್ಮಿಯನ್ನ, ಒಂದು ಸುತ್ತಿಗೆಯನ್ನ, ಎರಡೆರಡು ಮೊಳೆಗಳ ಕಬ್ಬಿಣದ ಮೊಳೆಗಳನ್ನ ತರ್ತಾರೆ. ಆಗ ತಂದಾಗ ಗುರುಗಳು ರೈತರಿಗೆ ಹೇಳ್ತಾರೆ, ಪ್ರತಿಯೊಬ್ರು ಕೂಡ ಆ ಮರದ ದಿಮ್ಮಿಗೆ ಮೊಳೆ ಏನಿದೆ, ಕಬ್ಬಿಣದ ಮೊಳೆ, ಆ ಕಬ್ಬಿಣದ ಮೊಳೆಯನ್ನ ಸುತ್ತಿಗೆಯಿಂದ ಹೊಡಿಬೇಕು, ಸುತ್ತಿಗೆಯಿಂದ ಹೊಡೀರಿ ಅಂತೇಳಿ ಹೇಳ್ತಾರೆ. ಎಲ್ರೂ ಕೂಡ ಸುತ್ತಿಗೆಯಿಂದ ಆ ಕಬ್ಬಿಣದ ಮೊಳೆಯನ್ನ ತಕೊಂಡು ಮರದ ದಿಮ್ಮಿಗೆ ಹೊಡಿತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಗುರುಗಳು ನೋಡ್ತಾರೆ, ಅವರಲ್ಲಿ ಕೆಲವರು ಮರದ ದಿಮ್ಮಿಯಿಂದ ಕೀಳ್ಲಿಕ್ಕೆ ಆ ಏನು ಮೊಳೆ ಏನಿದೆ, ಕಬ್ಬಿಣದ ಮೊಳೆ, ಆ ಕಬ್ಬಿಣದ ಮೊಳೆಯನ್ನ ದಿಮ್ಮಿಯಿಂದ ಕೀಳ್ಲಿಕ್ಕೆ ಬಾರದೇ ಇರುವಷ್ಟು ಜೋರಾಗಿ ಹೊಡೆದು ಬಿಟ್ಟಿರ್ತಾರೆ. ಮೊಳೆ ಅಷ್ಟು ಮರದ ದಿಮ್ಮಿಗೆ ಒಳಗಡೆ ಹೋಗ್ಬಿಟ್ಟಿರುತ್ತೆ. ಇನ್ನು ಕೆಲವರು ಒಡೆದಿರ್ತಕ್ಕಂಥ ಮೊಳೆಗಳು ಮರದ ದಿಮ್ಮಿಯಲ್ಲಿ ಸರಿಯಾಗಿ ತೂರ್ಲಿಕ್ಕಾಗದೆ ಸ್ವಲ್ಪ ಆ ಅಡ್ಡಡ್ಡ ಅಡ್ಡಡ್ಡ ಆ ಉಲ್ಟಾ ಪಲ್ಟಾ ಆಗಿ ಸ್ವಲ್ಪ ಒಳಗಡೆ ಹೋಗಿರುತ್ತೆ, ಇನ್ನು ಸ್ವಲ್ಪ ಒಳಗಡೆ ಹೋಗಿರೋದಿಲ್ಲ.
ಆಗ ಇದೆಲ್ಲವನ್ನು ನೋಡಿದಂತ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಅವರೆಲ್ಲರಿಗೂ ಕೂಡ ನೀವು ಒಡೆದಿರ್ತಕ್ಕಂಥ ಮೊಳೆಗಳನ್ನ ಕಿತ್ತು ತನ್ನಿ ಅಂತಂದಾಗ ಸ್ವಲ್ಪ ಜನ ಕೇಳ್ತಾರೆ, ಇನ್ನು ಸ್ವಲ್ಪ ಜನ ಕೀಳ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಮೊಳೆಗಳು ತುದಿಲಿರ್ತಕ್ಕಂಥದ್ದು, ಆ ಮರದ ದಿಮ್ಮಿಗೆ ಆಳಕ್ಕೆ ಹೋಗದೆ ಇರ್ತಕ್ಕಂಥ ಮೊಳೆಗಳು ಕೀಳ್ಲಿಕ್ಕೆ ಬರುತ್ತೆ, ಇನ್ನು ಕೆಲವು ಮೊಳೆಗಳು ಕೀಳ್ಲಿಕ್ಕೆ ಬರದೇ ಇದ್ದದನ್ನ ಕಂಡಂತಹ ಗುರುಗಳು ಹೇಳ್ತಾರೆ, ಇದಕ್ಕಾಗಿ ಚಿಂತಿಸುವ ಅಗತ್ಯ ಇಲ್ಲ. ಕರ್ಮಾಂದ್ರೇನು ಎನ್ನುವಂತ ಪ್ರಶ್ನೆಗೆ ಉತ್ತರವನ್ನ ಕೊಡುವಂತ ಸಲುವಾಗಿ ನಾನೀಗ ಮಾಡ್ದೆ ಅಷ್ಟೇ. ಇಲ್ಲಿ ಈ ಮರದ ದಿಮ್ಮಿಯನ್ನ ನಿಮ್ಮ ಮನಸ್ಸು ಅಂತೇಳಿ ನೀವು ಭಾವಿಸ್ಕೊಳ್ಳಿ. ಈ ಕಬ್ಬಿಣದ ಮೊಳೆಗಳೇನಿವೆ, ಈ ಕಬ್ಬಿಣದ ಮೊಳೆಗಳೇ ವಿಷಯಾಸಕ್ತಿಗಳು, ಲೌಕಿಕ ಆಸಕ್ತಿಗಳು. ನಿಮ್ಮ ಮನಸ್ಸು ಅಂತೇಳಿ ನೀವು ಮರದ ದಿಮ್ಮಿಯನ್ನ ಭಾವಿಸ್ಕೊಳ್ಳಿ, ಮೊಳೆಗಳನ್ನ ವಿಷಯಾಸಕ್ತಿಗಳು ಅಂತ ಭಾವಿಸ್ಕೊಳ್ಳಿ. ಈ ವಿಷಯಾಸಕ್ತಿಯಲ್ಲಿ ಸಿಕ್ಕಿ ಬಿದ್ದ ಮನಸ್ಸು ಕರ್ಮವನ್ನ ಮಾಡೋ ರೀತಿಯಲ್ಲಿ ಪ್ರಚೋದನೆಯನ್ನ ಕೊಡುತ್ತೆ. ಗಟ್ಟಿಯಾಗಿರ್ತಕ್ಕಂಥ ಮರದ ದಿಮ್ಮಿಯಿಂದ ಕೀಳಲಾಗದ ಮೊಳೆ ಅಂದ್ರೆ ಅದು ಸಂಚಿತ ಕರ್ಮ. ಅಂದ್ರೆ ಈ ಕರ್ಮವನ್ನ ಸುಲಭವಾಗಿ ಅಳಿಸ್ಲಿಕ್ಕೆ ಆಗೋದಿಲ್ಲ, ಇದನ್ನ ಕಳೆದುಕೊಳ್ಳಿಕ್ಕೆ ಇನ್ನೊಂದು ಜನ್ಮವನ್ನ ತಕೋಬೇಕಾಗತ್ತೆ. ಸುಲಭವಾಗಿ ಕೀಳಲು ಬಂದಂತ ಮೊಳೆಗಳು ಅಂದ್ರೆ ಅದು ಚಿಕ್ಕ ಪುಟ್ಟ ಕರ್ಮಗಳು ಅಂತೇಳಿ ನೀವು ಭಾವಿಸ್ಬೇಕು. ಇಂತಹ ಕರ್ಮಗಳನ್ನ ಸತ್ಸಂಗದಿಂದ, ದೇವರ ಪೂಜೆ ಮಾಡೋದ್ರಿಂದ, ದಾನಗಳನ್ನ ಧರ್ಮಗಳನ್ನ ಮಾಡೋದ್ರಿಂದ, ಸದ್ವಿಚಾರವನ್ನ ಮಾಡ್ತಾ ಇದನ್ನ ಕಳ್ಕೋಬಹುದು ಈ ಕರ್ಮಗಳನ್ನ. ಆದರೆ ಮನುಷ್ಯ ಕಿತ್ತ ಮೊಳೆಯ ಜಾಗದಲ್ಲಿ ಇನ್ನೊಂದು ಮೊಳೆ ಹೊಡಿತಾ ಹೋಗ್ತಾನೆ ಅಂದ್ರೆ ಒಂದಲ್ಲ ಒಂದು ವಿಷಯಾಸಕ್ತಿಯಿಂದ ಪ್ರೇರೇಪಿತನಾಗಿ ಕರ್ಮವನ್ನ ಮಾಡ್ತಾ ಮಾಡ್ತಾ ತಾನು ಬಂದಿರ್ತಕ್ಕಂಥ ಉದ್ದೇಶವನ್ನೇ ಮರೆತು ಬಿಡ್ತಾನೆ. ಇದರಿಂದ ಮುಕ್ತಿ ಪಡಿಲಿಕ್ಕೆ ಮನುಷ್ಯನಿಗೆ ಸದ್ಗುರುವಿನ, ಅಂದ್ರೆ ಸಾಮಾನ್ಯ ಸದ್ಗುರು ಅಲ್ಲ, ಸಮರ್ಥ ಸದ್ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಆ ಸದ್ಗುರು ಶಿಷ್ಯರಿಗೆ ಸತ್ ಅಸತ್ಯ ವಿವೇಚನೆಯ ಮೂಲವನ್ನ ಬೋಧಿಸಿ ಶಿಷ್ಯರನ್ನ ಪ್ರತಿ ಕಾರ್ಯವನ್ನ ಮಾಡ್ತಕ್ಕಂಥ ಮುನ್ನ ನಾಲ್ಕಾರು ರೀತಿಯಲ್ಲಿ ಯೋಚನೆಯನ್ನ ಮಾಡಿ ವಿಚಾರ ಜ್ಞಾನವನ್ನ ನೀಡಿ ಆ ಕರ್ಮವನ್ನ ಈಶ್ವರಾರ್ಪಣ ಭಾವದಿಂದ ಮಾಡುವಂತೆ ಪ್ರೇರೇಪಿಸಿ ಆ ಕರ್ಮದ ಫಲಗಳು ಶಿಷ್ಯನಿಗೆ ಅಂಟಿಕೊಳ್ಳದಂತೆ ಕಾಯ್ತಾನೆ. ಇದರಿಂದ ಶಿಷ್ಯ ಸುಲಭವಾಗಿ ಗುರು ತಲುಪಬಹುದಾಗಿದೆ ಅಂತೇಳಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಅಲ್ಲಿ ಇದ್ದಂತ ರೈತರಿಗೆ ಕರ್ಮ ಅಂದ್ರೇನು ಅದರ ವಿವರಣೆಯನ್ನ ಕೊಡ್ತಾರೆ. ಇವಿಷ್ಟು ಕರ್ಮದ ವಿವರಣೆ. ಇಲ್ಲಿಗೆ ಸತ್ಸಂಗ ಸಂಪನ್ನ ಆಗುತ್ತೆ. ನಾಳೆ.